ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಎಸ್. ಟಿ. ಸೋಮಶೇಖರ್ ಗೌಡ ನೇತೃತ್ವದಲ್ಲಿ ಸಂಕ್ರಾಂತಿಯ ಸುಗ್ಗಿ ಸಂಭ್ರಮ. ಎಸ್. ಟಿ. ಸೋಮಶೇಖರ್ ರವರು ಎತ್ತಿನಗಾಡಿ ಮೆರವಣಿಗೆಯಲ್ಲಿ ಹಳ್ಳಿ ಸೊಗಡಿನ ಭವ್ಯ ಸ್ವಾಗತ, ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ, ವಿಜೇತರಿಗೆ ಬಹುಮಾನ, ಬಿಬಿಎಂಪಿ ಮಾಜಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮಾಜಿ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮುಂಚಿತವಾಗಿ ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರು ಒಂದು ಸುಗ್ಗಿ ಸಂಭ್ರಮ ಅಂತ ಮಾಡಿದ್ದಾರೆ. ಎಲ್ಲರೂ ಒಂದು ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಖುಷಿ ಖುಷಿಯಾಗಿ ಬಂದು ಒಂದು ಸುಗ್ಗಿ ಹಳ್ಳಿಲಿ ಯಾವ ರೀತಿ ಇದೆಯೋ ಅದೇ ಥರ ಎಲ್ಲ ಗಂಡ್ಮಕ್ಳು ಪಂಚೆ ಶಾಲ್ ಹಾಕೊಂಡು ಹೆಣ್ಮಕ್ಳು ಅದೇ ಥರ ಸೀರೆ ಉಟ್ಕೊಂಡು ಅದು ಆ ಥರ ಆಚರಿಸಿದ್ದಾರೆ. ಇನ್ನು ನಮ್ಮ ಸಾಹೇಬ್ರು ಮಾಡಬೇಕಾಗಿದ್ದು ಎಷ್ಟು ನಾವು ಹೇಳಿದ್ರು ತೀರ್ದು. ಇಂಥ ಶಾಸಕರು ನಮ್ಗೆ ಯಶವಂತಪುರದಲ್ಲಿ ಸಿಕ್ಕಿರೋದು ನಮ್ಮ ಪುಣ್ಯ. ಆದರೆ ಅವರು ಕುಟುಂಬಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀವಿ. ಇದರಲ್ಲಿ ರಂಗೋಲಿ ಸ್ಪರ್ಧೆನೂ ಕೊಟ್ಟಿದ್ರು, ನೂರು ಜನ ಹೆಣ್ಮಕ್ಳು ಬಂದು ರಂಗೋಲಿ ಸ್ಪರ್ಧೆನೂ ಬಿಟ್ಟಿದ್ದಾರೆ. ಮತ್ತು ಹಳ್ಳಿ ಟೈಪಲ್ಲಿ ಏನು ಮಾಡಬೇಕೋ ಅದೆಲ್ಲ ಕರ್ತವ್ಯವಾಗಿ ಮಾಡಿದ್ದಾರೆ. ಇವಾಗ ಸಾಯಂಕಾಲ ಪ್ರೋಗ್ರಾಮು ಇದೆ, ತುಂಬ ಅದ್ಧೂರಿಯಾಗಿ ನಡೀತದೆ. ಇದೇ ರೀತಿ ನಮ್ಮ ಶಾಸಕರಿಗೆ ಒಂದು ಬೆಂಬಲವಾಗಿ ನಾವೆಲ್ಲರೂ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಸಾಥ್ ಕೊಡ್ತೀವಿ. ಅವರು ಮುಂದೆ ಬಂದು ಇನ್ನೂ ಚೆನ್ನಾಗಿ ಜನಸೇವೆ ಮಾಡುವ ಶಕ್ತಿ ಅವ್ರು ಕೊಡ್ಲಿ ಅಂತ ಹೇಳ್ತೀವಿ. ಅವ್ರು ಮಾಡಬೇಕಾಗಿದ್ದು ಎಲ್ಲ ಕೆಲಸನೂ ಮಾಡಿದ್ದಾರೆ. ಇಂಥ ಕೆಲಸ ಅವ್ರು ಮಾಡಿಲ್ಲ ಅನ್ನಂಗಿಲ್ಲ. ಪ್ರತಿ ಒಂದು ಸ್ಯಾನಿಟರಿ ಕೆಲಸ ಇರ್ಬೋದು, ರೋಡ್ ಇರ್ಬೋದು, ನೀರು ಇರ್ಬೋದು, ಪ್ರತಿ ಒಂದೂ ಒಬ್ರು ಸೀರೆ ಹೆಣ್ಮಕ್ಳು ಅವ್ರು ಕೊಟ್ಟಿರೋದು ಸೀರೆನೇ ನಾವು ಉಟ್ಕೊ ಬಂದಿರೋದು. ಆ ಥರ ಒಂದು ಹೆಣ್ಮಕ್ಳಿಗೆ ಒಂದು ಸೀರೆ ಅಂತ ಅರ್ಶಿನ ಕುಂಕುಮಕ್ಕೆ ಗೌರಿ ಹಬ್ಬಕ್ಕೆ ಕೊಡ್ತಾರೆ. ಅದು ನಮಗೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಅಣ್ಣ ತಮ್ಮದಿರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಶಾಸಕರು ಯಾವಾಗಲೂ ಅದನ್ನು ಎಲ್ಲ ನಮ್ಮ ಕ್ಷೇತ್ರದ ಹೆಣ್ಮಕ್ಳಿಗೆ ಕೊಡ್ತಾರೆ. ನಮಗೆ ತುಂಬ ಖುಷಿ ಆಗುತ್ತೆ. ಇಂಥ ಶಾಸಕರು ಯಾವಾಗಲೂ ಅವರು ಗೆದ್ದು ಒಂದು ರಾಜಕೀಯದಲ್ಲೂ ಒಂದು ಒಳ್ಳೆ ಹುದ್ದೆಯಲ್ಲಿ ಇನ್ನೂ ಅಭಿವೃದ್ಧಿಯಾಗಿ ಬೆಳೀಲಿ ಅಂತ ಹೇಳಕ್ಕೆ ಹಾರೈಸ್ತೀನಿ. ನಾನು ಸವಿತಾ ಅಶೋಕ್ ಗೌಡ, ಏರೋಳಿ.
ಆಯೋಜನೆ ಆಗಿದೆ. ಇವತ್ತು ಏನು ಹೇಳ್ತೀರಾ ಸರ್ ಕಾಂಗ್ರೆಸ್ ಮುಖಂಡರಾಗಿ?
ಯಶವಂತಪುರ ಕ್ಷೇತ್ರದಲ್ಲಿ ಇದೇ ಫಸ್ಟು ಈ ಥರ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ್ ಸಾಹೇಬರು ಇದೇ ಫಸ್ಟು ಥರ ಇದೇ ಥರ ಯಾರೂ ಮಾಡ್ತಾಯಿಲ್ಲ. ಇವರು ಅಭಿನ್ನವಾಗಿ ಯಶವಂತಪುರ ಕ್ಷೇತ್ರ ಎಲ್ಲ ಲೀಡ್ರು ಕರೆಸಿ ಒಗ್ಗಟ್ಟಾಗಿ ಮಾಡ್ತಿದ್ದಾರೆ ಸಂಕ್ರಾಂತಿ ಹಬ್ಬ.
ಶುಭ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಶವಂತಪುರ ಕ್ಷೇತ್ರಕ್ಕೆ ಎಸ್ ಟಿ ಸೋಮಶೇಖರು ಅಭಿವೃದ್ಧಿ ಅಂದರೆ ಫುಲ್ಲು ಅವರು ಟ್ವೆಂಟಿ ಫೋರ್ ಸೆವೆನ್ ಇದ್ದಂಗೆ ಅವರೇ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರಿಗೆ ಶುಭೋದಯವಾಗಲಿ.
ಭಾಳ ಖುಷಿ ಆಗ್ತದೆ. ವರ್ಷದ ವರ್ಷದ ಮೊದಲನೇ ಹಬ್ಬ ಇವತ್ತು. ಶಾಸ್ತ್ರೋಕ್ತವಾಗಿ ಎಲ್ಲ ಹೆಣ್ಮಕ್ಳು ಕರೆದು ಎಳ್ಳು ಬೆಲ್ಲ ಹಂಚಿ ರಂಗೋಲಿ ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಎತ್ತುಗಾಡಿ ಶಾಸಕರು ಬಂದು ಚಾಲನೆ ಅಧಿಕೃತವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ವ ಪ್ರತಿ ವರ್ಷ ಅಂತ ಈ ವರ್ಷವೂ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ಕೊಂಬತ್ತಾ ಇದ್ದಾರೆ. ಸೊ ಎಲ್ಲ ಥರ ಎಲ್ಲ ಹೆಣ್ಮಕ್ಳು, ಎಲ್ಲ ವಾರ್ಡ್ ಪ್ರಮುಖರ ಮುಖಂಡರುಗಳೆಲ್ಲ ಇಲ್ಲಿ ಸೇರಿಕೊಂಡು, ಸೊ ಒಟ್ಟ ಒಟ್ಟಿಗೆ ಒಂದು ಕಡೆ ಸೇರಿಕೊಂಡು ಇವತ್ತು ಹಬ್ಬನ ಆಚರಿಸೋಂಥ ಕಾರ್ಯಕ್ರಮಕ್ಕೆ ಶಾಸಕರು ಅಧಿಕೃತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಆ ಥರ ಈ ವರ್ಷವೂ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ಬೇರೆ ಯಾವ ಎಮ್ ಎಲ್ ಎ ಕ್ಷೇತ್ರದಲ್ಲೂ ಈ ಥರ ಅದ್ಧೂರಿಯಾಗಿ ಮಾಡಿರೋದು ಎಲ್ಲೂ ಇಲ್ಲ. ನಮ್ಮ ಸಾಹೇಬರು ಪ್ರತಿ ವರ್ಷವೂ ಈ ಥರ ಸುಗ್ಗಿ ಹಬ್ಬ ಚೆನ್ನಾಗಿ ಎಲ್ಲ ಜನಗಳಿಗೆ ಒಳ್ಳೇದಾಗಲಿ, ದೇವರು ಆಯುಸ್ಸು ಆರೋಗ್ಯ ಕೊಡಲಿ, ಚೆನ್ನಾಗಿ ಇಕ್ಕಿರಲಿ ಅಂತ ಹಬ್ಬ ಜೋರಾಗಿ ಮಾಡ್ತಾರೆ.
ಇವತ್ತು ಈ ಈ ಭಾಗದಲ್ಲಿ ನಡೀತಾ ಇದೆ ಮಾಜಿ.
ಸಂಕ್ರಾಂತಿ ಹಬ್ಬ ನಾಳೆ, ಆದರೆ ಅಧಿಕೃತವಾಗಿ ನಮ್ಮ ಶಾಸಕರು ಒಂದಿನ ಮುಂಚಿತವಾಗಿ ಸಂಕ್ರಾಂತಿ ಹಬ್ಬ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವು ಸಂಕ್ರಾಂತಿ ಹಬ್ಬ ಅನ್ನೋದಕ್ಕಿಂತ ಇದು ರೈತರ ಹಬ್ಬ. ರೈತರು ವರ್ಷ ಪೂರ್ತಿ ತಮ್ಮ ಬೆಳೆಗಳನ್ನ ಬೆಳೆದು ಮನೆಗೆ ತೊಗೊಂಡು ಹೋಗುವಂಥ ಸಂದರ್ಭದಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ. ಹಾಗಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಪ್ರತಿ ಹಬ್ಬನೂ ಸಹ ಒಂದು ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಹಾಗಾಗಿ ಈ ಸಂಕ್ರಾಂತಿ ಹಬ್ಬಕ್ಕೂ ಸಹ ವಿಶೇಷವಾಗಿ ಇವತ್ತು ರಂಗೋಲಿ ಸ್ಪರ್ಧೆಗಳು ಮಾಡ್ತಕ್ಕಂಥ ಮುಖಾಂತರ, ಹಸುಗಳಿಗೆ ಪೂಜೆ ಮಾಡ್ತಕ್ಕಂಥ ವಿಚಾರವಾಗಿ, ರೈತರು ಬೆಳೆದಿರ್ತಕ್ಕಂಥ ರಾಗಿ ಬೆಳೆ ಅದು ಪೂಜೆ ಮಾಡ್ತಕ್ಕಂಥ ಒಂದು ವಿಚಿತ್ರವಾಗಿ ಒಂದು ಒಂದು ಸ ಈ ಒಂದು ಸಂಪ್ರದಾಯವನ್ನು ಇವತ್ತು ಮಾಡಿದ್ದಾರೆ. ಮಾನ್ಯ ಶಾಸಕರಿಗೆ ಈ ಕ್ಷೇತ್ರದ ಜನಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ ಸ ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕರು ಯಾವಾಗಲೂ ನಮ್ಮ ಎಲ್ಲ ಭಾರತದ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯವನ್ನು ಮೊದಲಾಗಿ ಮುಂದಿಟ್ಟು ನಡೆಯುವಂಥವ್ರು. ಇವತ್ತು ಕೂಡ ಸಂಕ್ರಾಂತಿ ಹಬ್ಬ ಮುನ್ವಾಗಿ ನಾವು ಎಲ್ಲ ಇಲ್ಲಿ ನಮ್ಮ ಶಾಸಕರ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಹೆಣ್ಮಕ್ಳು ಭಾಳ ಬಣ್ಣ ಬಣ್ಣ ಉಡುಪನ್ನು ತೊಟ್ಟು ಬಣ್ಣ ಬಣ್ಣ ರಂಗೋಲಿಯನ್ನು ಹಾಕಿ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಆ ರಂಗೋಲಿ ಸ್ಪರ್ಧೆಯನ್ನು ಇದು ನಮ್ಮ ಒಂದು ಸಾಂಸ್ಕೃತಿಕ ಸಂ ನಮ್ಮ ಸಂಸ್ಕೃತಿಯನ್ನ ತೋರಿಸುವಂಥದ್ದು ಮತ್ತು ಇದು ಒಂದು ರೈತರ ಹಬ್ಬ. ವರ್ಷ ಇಡೀ ನಾ ವರ್ಷ ಇಡೀ ನಾವೇನೆಲ್ಲ ಬೆಳೆದಿದ್ದೀವಿ ವಿವಿಧ ದವಸಗಳು, ಅದನ್ನ ಆಚರಿಸಿ ರೈತರು ಮನೆಗಳಿಗೆ ತಗೊಂಡೋಗುವಂಥದ್ದು. ಪ್ರತಿ ವರ್ಷ ಅವರ ಮನೆ ಹೀಗೆ ತುಂಬಿರ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರ ಆರಾಧನೆ ಮಾಡುವಂಥ ದಿನ. ಹಾಗಾಗಿ ನಮ್ಮ ಶಾಸಕರು ಕೂಡ ಮುಂದಿನ ದಿನಗಳಲ್ಲೂ ಬರೋ ವರ್ಷ ಕೂಡ ಎಲ್ಲ ರೈತರಿಗೆ ಒಳ್ಳೇದಾಗ್ಲಿ, ಇದೇ ರೀತಿ ಮತ್ತೆ ಮುನ್ನ ನಡೀತಾ ಪ್ರತಿ ವರ್ಷ ಇನ್ನಷ್ಟು ನಮ್ಮ ಜನರಿಗೆ ಒಳ್ಳೇದಾಗ್ಲಿ. ಶ್ರೀ.
ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿಯ ಶುಭಾಶಯಗಳೊಂದಿಗೆ ಈ ದಿವಸ ಎಸ್ ಟಿ ಸೋಮಶೇಖರ್ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರು ಆದಂತಹ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಸಂಕ್ರಾಂತಿಯ ಆಚರಣೆಯನ್ನು ವಿಜೃಂಭಣೆಯಿಂದ ಶಾಸಕರ ಕಚೇರಿಯಲ್ಲಿ ಏರ್ಪಡಿಸಬೇಕು ಅಂದಾಗ ಅವರ ಒಂದು ಒಪ್ಪಿಗೆ ಮೇರೆಗೆ ಈ ದಿವಸ ಈ ಮೆರವಣಿಗೆಯನ್ನು ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಎಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಈ ದಿವಸ ಮೆರವಣಿಗೆ ಸಮೇತ ಅನೇಕ ಕಾರ್ಯಕ್ರಮಗಳನ್ನು ಶಾಸಕರ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ವರ್ಷದ ಎಲ್ಲರಿಗೂ ಶುಭ ಹಾರೈಸ್ತೀವಿ ಅಂತ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಶುಭಾಶಯನ ಎಲ್ರಿಗೂ ಕೋರ್ತೀನಿ.
ಈಗ ಸಮಸ್ತ ಕನ್ನಡ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಸಚಿವರು ಆದಂಥ ಎಸ್ ಟಿ ಸೋಮಶೇಖರ ಗೌಡರ ನೇತೃತ್ವದಲ್ಲಿ ನಡೆಯುತ್ತಾ ಇರ್ತಕ್ಕಂಥ ಸಂಕ್ರಾಂತಿ ಸುಗ್ಗಿ ಅಂತ ಕಾರ್ಯಕ್ರಮ ಏನು ನಡೀತಾ ಇದೆ, ಇಡೀ ಯಶವಂತಪುರ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಹಬ್ಬ ವಾತಾವರಣ ಸೃಷ್ಟಿಯಾಗಿದೆ. ಆದ್ದರಿಂದ ಅವರಿಗೆ ಕೃತಜ್ಞತೆಯನ್ನು ಸಮರ್ಪಿಸುತ್ತಾ ಏನು ಕಾರ್ಯಕ್ರಮ ಸರಳವಾಗಿ ನಡೀತಾ ಇದೆ, ಈ ಸಂಜೆವರೆಗೂ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ನಡೀತಾ ಇದೆ ಕಾರ್ಯಕ್ರಮ. ಅದ್ಭುತವಾಗಿ ಎಲ್ಲ ನಮ್ಮ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಭಾಗವಹಿಸಿ ಈ ಇದನ್ನು ಯಶಸ್ವಿಗೊಳಿಸ್ತಾವ್ರೆ. ಅದಕ್ಕೋಸ್ಕರ ನಾನು ಎಸ್ ಟಿ ಸೋಮಶೇಖರ್ ಪರವಾಗಿ ನಮ್ಮ ಕನ್ನಡ ಜನತೆಗೆ ಶುಭಾಶ್ ಸಂಕ್ರಾಂತಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಓಕೆ, ಬಿಡಿ ಬಿಡಿ ಸಾಕು. ಆಫೀಸ್ ಗಂಟ ಕರ್ಕೊಂಡು ಹೋಗ್ತೀವಿ. ಆಫೀಸ್ ಹತ್ರ ನಮ್ಮ ಸವಿತಕ್ಕ ಸವಿತಕ್ಕ ಅವರಿಂದ ಒಂದು ಜನಪದ ಕಾರ್ಯಕ್ರಮಗಳಿವೆ, ಅವು ಇನ್ನೂ ಎಂಟು ಒಂಬತ್ತು ಗಂಟೆ ಗಂಟೆ ನಡೀತದೆ. ಆಮೇಲೆ ಸಾಹೇಬರು ಕೊಡ್ತಕ್ಕಂಥ ಗಿಫ್ಟ್ ಇದೆ, ಗಿಫ್ಟೆಲ್ಲ ತಲುಪಿಸ್ತೀವಿ ಜನಗಳಿಗೆ. ಎಲ್ಲ ಎಲ್ಲರ ಪರವಾಗಿ ಈ ಥರ ನಡ್ಸ್ಕೊ ಬರ್ತಾ ಇದ್ದಾರೆ. ಇನ್ನು ಮುಂದೆನೂ ಇದೇ ರೀತಿ ನಡ್ಸ್ಕೊಂಡಲ್ಲಿ ಅಂತ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಆಯಿತು.
ಪ್ರಪ್ರಥಮವಾಗಿ ಕರ್ನಾಟಕ ಕರ್ನಾಟಕ ಜನತೆಗೆ, ಅದರಲ್ಲೂ ಯಶವಂತಪುರದ ಜನತೆಗೆ ನಾನು ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಸಕರಾದಂಥ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಸಾಹೇಬರು ಈ ಸಂಕ್ರಾಂತಿ ಹಬ್ಬನೇ ಅಲ್ಲ, ಕಳೆದ ತಿಂಗಳಲ್ಲಿ ತಾವೆಲ್ಲ ನೋಡಿರ್ಬೋದು, ವಿಜಯದಶಮಿಯಿಂದ ನವರಾತ್ರಿ ಕೂಡ ಭಾಳ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಇವತ್ತು ಏನು ಇವತ್ತು ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಭಾಳಷ್ಟು ಸ್ಪರ್ಧಾತ್ಮಕಗಳನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಆಟೋಟಗಳ ಸ್ಪರ್ಧೆ ಆಗಿರ್ಬೋದು, ಮಹಿಳೆಯರ ಒಂದು ಆಕ್ಟಿವಿಟೀಸ್ ಆಗಿರ್ಬೋದು, ಈ ಇವೆಲ್ಲ ಕಾರ್ಯಕ್ರಮಗಳನ್ನು ರೂಢಿಸೋ ಮುಖಾಂತರ ಇವತ್ತು ಈ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ, ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬನ ಆಚರಿಸಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನನ್ನ ಅಭಿನಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಮತ್ತು ಇಡೀ ಕರ್ನಾಟಕದ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಿದೆ ಕರ್ನಾಟಕದಲ್ಲಿ. ಎಲ್ಲಿ ಎಷ್ಟು ಜನ ಎಮ್ ಎಲ್ ಎಗಳು ಇವತ್ತು ತಮ್ಮ ಕ ರಾಜ್ಯದ ನಮ್ಮ ಕರ್ ನಮ್ಮ ಕರ್ನಾಟಕ ಕನ್ನಡಿಗರ ಮೊದಲನೇ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲೋ ಬೆರಳೆಣಿಕೆ ಎಷ್ಟು ಜನ ಶಾಸಕರು ಈ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಾಸಕರಾದಂಥ ಸೋಮಶೇಖರ್ ಅವರು ನಮ್ಮ ನಂಬರ್ ಒನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಈ ವರ್ಷದಲ್ಲಿ ಬಂದಂಥ ಕನ್ನಡಿಗರ ಹಬ್ಬಗಳು ಯಾವುದೂ ಕೂಡ ಬಿಟ್ಟಿಲ್ಲ. ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ವಿಜಯದಶಮಿ ಆಗಿರ್ಬೋದು, ಇವತ್ತು ಸಂಕ್ರಾಂತಿ ಹಬ್ಬ, ಮತ್ತು ಶಿವರಾತ್ರಿ ಹಬ್ಬ, ಮತ್ತು ಇದು ಬರುವಂಥ ಯುಗಾದಿ ಹಬ್ಬಗಳನ್ನು ಕೂಡ ಇದು ಒಳ್ಳೆ ರೀತಿ ಆಚರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಇನ್ನೂ ರೂಪಿಸಲಿದ್ದಾರೆ. ಇಂತಹ ಕಾರ್ಯಕ್ರಮ ಮಾಡುವಂಥ ನಮ್ಮ ಯಶವಂತಪುರದ ಶಾಸಕರಂಥ ಎಸ್ ಟಿ ಸೋಮಶೇಖರ್ಗೆ ಆ ಭಗವಂತ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ. ಇನ್ನು ಈ ಒಂದು ಕ್ಷೇತ್ರದಲ್ಲಿ ಅವರ ಸೇವೆ ಭಾಳಷ್ಟು ಇದೆ, ಅವೆಲ್ಲ ಸ- ಸ- ಸುಲಲಿತವಾಗಿ ನಡೀಲಿ ಅಂತ ಹೇಳ ಹೇಳ್ತಾ ಇಡೀ ಕರ್ನಾಟಕ ಜನತೆಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ಇವತ್ತು ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಒಂದು ವಿಜೃಂಭಣೆಯಿಂದ ನಾವೆಲ್ಲರೂ ಇಲ್ಲಿ ಆಚರಿಸ್ತಾ ಇದ್ದೀವಿ. ಅವರ ಒಂದು ಆದೇಶದ ಮೇರೆಗೆ ಇವತ್ತು ಕ್ಷೇತ್ರದ ಕ್ಷೇತ್ರಾದ್ಯಂತ ಜನತೆ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ವಿಜೃಂಭಣೆಯಿಂದ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ನಾವೆಲ್ಲ ಸೇರಿ ಆಚರಿಸ್ತಾ ಇದ್ದೀವಿ.
ಸಂಕ್ರಾಂತಿಯ ಸುಗ್ಗಿ ಸಂಭ್ರಮ ಅಂತ.